ಗೋವಿಂದಣ್ಣ, ಯಾವುದು ಇದು, ಯಾವ ಥರದ ಮಂಡಲ, ಏನಕ್ಕೋಸ್ಕರ ಇದು ಮಾಡ್ತಾಯಿದ್ದೀರಾ?
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ. ಇದು ಯಾವುದೇ ಒಂದು ಆತ್ಮ ಪ್ರಯೋಗ ಆಗಲಿ ಮತ್ತು ಯಾವುದೇ ಒಂದು ಪ್ರೇತ ಪಿಶಾಚಿಗಳು, ಯಕ್ಷಿಣಿ ಮೋಹಿನಿ ಇವಕ್ಕೆಲ್ಲ ಏನೈತೆ ಅವ್ರಿಗೆ ಶರೀರದಲ್ಲಿ ಅವ್ರಿಗೆ ಗೊತ್ತಾಗದಂಗೆ ಏನೈತೆ ಅವ್ರನ್ನ ಸಮಸ್ಯೆ ಕಾಡ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಏನಾಗುತ್ತೆ ಅಂದರೆ ಇದನ್ನು ಈ ಮಂಡಲ ಹಾಕ್ಬಿಟ್ಟು ಏನೈತೆ ಆ ಮಂಡಲದಲ್ಲಿ ಅವ್ರನ್ನ ಕುಂಡ್ರಿಸ್ಬಿಟ್ಟು ಅದರೊಳಗೆ ಆವಾಹನೆ ಮಾಡಿ ಅವರಲ್ಲಿರೋಂಥ ಶಕ್ತಿ ನಾವು ಆಚೆ ತೆಗೆದು ಹಾಕೋದು.
ಹ್ಞೂ
ಅದು
ಮಾಡ್ಬೋದಾ ಇದು?
ಹಾಂ
ಒಳಗಡೆ ಏನಾನ ಆತ್ಮದ ಸಮಸ್ಯೆಗಳೇನೇ ಇದ್ದರೂ ಅದು ಇಲ್ಲಿ ಆಚೆ ಹೋಗ್ಬಿಡುತ್ತೆ.
ಆಚೆ ಹೋಗುತ್ತೆ. ಇದು ಅಮ್ಮನ ಮುಖಾಂತರ ನಾನು ಇದೇನೈತೆ ಇದು ಅಮ್ಮ ಇದರಲ್ಲಿ ಈ ಸರ್ಕಲ್ ಒಳಗೆ ಅಮ್ಮನ ಅದನ್ನು ಅವ್ರನ್ನ ಕುಂತ್ಕೊಂತಿದ್ದಂಗೆ ಅವ್ರ ಶರೀರದಾಗಿರುತ್ತಲ್ಲ ಅದೇನೈತೆ ಆ ಬಂಧನದೊಳಗೆ ಹಂಗೆ ಇರುತ್ತೆ, ಅದು
ಹ್ಞೂ ಅಂದರೆ ಅದು ಬಂಧನ ಆಗಿಬಿಡುತ್ತೆ, ಇವ್ರ ಮೈಯಿಂದ ಆಚೆ ಹೋಗ್ತಾ ಹೋಗುತ್ತೆ ಅದು.
ಬಂಧನ ಆಗುತ್ತೆ. ಅದು ಮೈಯಿಂದ ಏನೈತೆ ಆಚೆ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಇದು ಏನೈತೆ ಅಂದರೆ ಅವ್ರನ್ನ ಬಂದು ಸಂಜೆ ಅಥವಾ ಬೆಳಗ್ಗೆ ಅಥವಾ ಕರಿತಾ ಇರುತ್ತೆ.
ಹಾಂ ಹಾಂ ಯಾವ
ಅದನ್ನು ಏನಕ್ಕೆ ಅವ್ರನ್ನ ಅಂತಂದರೆ ಅದು ಕೆಟ್ಟದ್ದು ಯಾರೋ ಪ್ರಯೋಗ ಮಾಡಿಬಿಟ್ಟಿರ್ತಾರೆ. ಅದು ಅದೇನಾಗುತ್ತೆ, ಅದು ಬಂದು ಇವ್ರನ್ನ ಕರಿತಾ ಇರೋದು ಶರೀರ ಶರೀರಲ್ಲ ಒಂದೊಂದು ಪಾರ್ಟ್ಸು ಒಂದೊಂದು ನೋವು, ಅಂಗಾಂಗಗಳಲ್ಲಿ ನೋವು ಬರುತ್ತೆ ಇದು.
ಓಕೆ. ಹ್ಞೂ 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 ಹ್ಞೂ
ಅದಕ್ಕೇನೈತೆ ಮನುಷ್ಯನ ಅಂಗಾಂಗಗಳು ಏನಿರುತ್ತೆ ಅದೇ ಥರ ಅಂಗಾಂಗದಲ್ಲೂ ನಾವು ಅದು ಕಟ್ಟಿ ಇಳಿಸ್ತೀವಿ.
ಓಕೆ.
ಈ ಕಟ್ಟಿ ಇಳಿಸ್ದಾಗ ಏನಾಗುತ್ತೆ, ಈ ಕಟ್ಟಲ್ಲಿ ಅದಕ್ಕೆ ಅದೇ ಆದ ಮಂತ್ರಗಳು ಇರುತ್ತೆ.
ಹಾಂ ಹಾಂ
ಒಂದು ಅಂಗಾಂಗದ ನಮ್ಮ ಏನೈತೆ ನಮ್ಮ ಜ್ಞಾನೇಂದ್ರಿಯಗಳು, ನಮ್ಮ ಇವು ಮತ್ತು ಪಂಚೇಂದ್ರಿಯಗಳು ಇವೆಲ್ಲ ಒಂದೊಂದು ಈ ಮೂಲ ಏನೈತೆ ಯಾವ ಚಕ್ರದಲ್ಲಿ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆಗೆ ನಾವು ಪರಿಹಾರ ಕೊಡ್ಬೇಕು.
ಹಾಂ ಹ್ಞೂ ಓಕೆ.
ಹ್ಞೂ, ಯಾವುದೋ ಕಾಯಿಲೆಗಳಿಗೆ ಎಲ್ಲದಕ್ಕೂ ಒಂದೇ ಪೂಜೆ ಒಂದೇ ಕಟ್ಟಲ್ಲ.
ಹ್ಞೂ
ಇದರಲ್ಲಿ ಏನು ಅವ್ರಿಗೆ ಶರೀರಕ್ಕೆ ಯಾವ ತೊಂದರೆ ಆಗಿದೆ, ಆ ಶರೀರದಲ್ಲಿ ಏನು ಸಮಸ್ಯೆ ಅವ್ರಿಗೂ ಆಗ್ತಾಯಿದೆ, ಆ ಸಮಸ್ಯೆಗೆ ಯಾವುದನ್ನು ನಾವು ಕಟ್ಟಿನಗಳು ನಿವಾರಣೆ ಮಾಡಬೇಕು, ಯಾವ ಕಟ್ಟಲ್ಲಿ ಅದನ್ನು ಬಗೆಹರಿಸ್ಬೇಕು ಅದನ್ನು ಬಗೆಹರಿಸ್ಬೇಕು.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನಾವು ಹೊಟ್ಟೆ ನೋವಿಗೆ ಬಂದ್ಬಿಟ್ಟು ಜ್ವರದ ಮಾತ್ರ ನಂಗೆ ಹೋಗಲ್ಲ ಹೊಟ್ಟೆ ನೋವು.
ಹ್ಞೂ ಈ ಈ ಮಂಡಲನ ನೀವು ಬರ್ದಿರೋದಾ ಇಲ್ಲ ತಾಯಿ ತಿಳಿಸಿ ತಿಳಿಸಿರೋದಾ ಇದನ್ನು ಬರೆಯೋದಕ್ಕೆ?
ಇದು ಹಣ ಇದನ್ನು ನಮಗೆ ತಾಯಿ ಇದನ್ನು ಗೋಚರ ಕೊಟ್ಟು ತಾಯಿ ಜ್ಞಾನದಿಂದ ಇದನ್ನು ಸೃಷ್ಟಿ ಮಾಡ್ಕೊಂಡಿರೋದು ನಾವು.
ಹ್ಞೂ ಹ್ಞೂ ಹ್ಞೂ
ಇದು ಇದೆ ಅಂತ ಅಲ್ಲ, ಯಾವುದೇ ಒಂದು ಯಂತ್ರದಾಗಲಿ ಒಂದು ಯಾರಿಗೆ ಒಂದು ಸಮಸ್ಯೆ ಅಂತ ಬಂದಾಗ ಯಾವ ಮಂಡಳ ಹಾಕ್ಬೇಕು, ಯಾವುದನ್ನು ಅದರಲ್ಲಿ ಬರಿಬೇಕು, ಅದೇ ಥರ ಬರೆದು ನಾವು ಇದನ್ನು ಕಟ್ಟೊಡಿಬೇಕು.
ಹ್ಞೂ ಓಕೆ.
ಇದೇ ಥರದಲ್ದೆ ಇನ್ನೂ ಕಾಯಿ ಇಟ್ಬಿಟ್ಟು ಕುಡಿಕೆ ಇಟ್ಬಿಟ್ಟು ಅದಕ್ಕೆ ಕಟ್ಟೊಡಿತೀವಿ.
ಹಾಂ.
ಅದಕ್ಕೆ ಏನಕ್ಕೆ ಅಂದರೆ ಸಾಧಾರಣ ಸಣ್ಣ ಪುಟ್ಟ ಮೈಕೈ ನೋವಿಗೆ ಇಂಥವಕ್ಕೆಲ್ಲ ಅದು ಹೋಗುತ್ತೆ.
ಹ್ಞೂ ಹ್ಞೂ
ಈ ಜಾಸ್ತಿ ಪೋ ಇದು ಪೇತಗಳು ಮತ್ತು ಪಿಚಾಚಿ, ಈ ಯಕ್ಷಿಣಿಗಳು ಮತ್ತು ಇವು ಜಿನ್ಗಳು ಪ್ರಯೋಗ ಮಾಡಿರ್ತಾರೆ.
ಹ್ಞೂ ಹ್ಞೂ
ಈ ಮಹೇಂದ್ರ ಜಿನ್ನು ಮತ್ತು ಈ ಮುಸ್ಲಿಮ್ಸ್ಗಳಲ್ಲಿ ಆ ಜಿನ್ಗಳು ಬರ್ತಾವಲ್ಲಣ್ಣ, ಈ ಜಿನ್ಗಳು ಅವರು ಹೋಗಲ್ಲ.
ಹ್ಞೂ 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 ಹ್ಞೂ
ಎಂಥ ದೇವ್ರುಗಳ್ನು ಸಣ್ಣ ಪುಟ್ಟ ದೇವ್ರನ್ನೂ ಆದರೂ ಅವು ಎದುರಿಸ್ತವೆ.
ಹೌದಾ? ಹಾಂ.
ಓ ಭಯಂಕರ ಅವು ಎದುರಿಸ್ತವೆ. ಅದಕ್ಕೇನಾಗುತ್ತೆ ಅಂದರೆ ಅವ್ರಿಗೇನಾಗುತ್ತೆ, ಮೈ ಕೈ ಇದ್ಕಿದ್ದಂಗೆ ಒಂದೊಂದು ಥರ ಈ ಥರ ಆಗೋದು ಕೈಗಳು, ಮತ್ತು ಹಿಂಗೆ ತಿರುಗ್ಕೊಳೋದು ಕೈ, ಆಮೇಲೆ ಒಂದೊಂದು ಸತಿ ಅವಟ್ಟಿಗೆ ಅವೇ ನಗ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಈ ಸ್ಕೂಲ್ಗಳಲ್ಲಿ ಅದೇಟ್ಗೆ ಅದೇ ಮಕ್ಳುಗಳು ಪಾಠ ಮಾಡ್ತಾಯಿದ್ರೆ ನಗ್ತಾ ಇರ್ತವೆ.
ಆ ಥರನಾ?
ಆ ಥರ ಅದು ಕಂಪ್ಲೇಂಟು ಬಂದಿದೆ, ಅದನ್ನು ಸಾಲ್ವ್ ಮಾಡಿದ್ವಿ. ಅದು ಪಾಪ ಅವ್ರೇನೈತೆ ಆಶ್ರಮ ನಡೆಸ್ತಾ ಇದ್ದಾರೆ, ಅಂಥದ್ರೊಳಗೂ ನಾವು ಅದನ್ನು ಸರಿಪಡಿಸಿ ಇವತ್ತು ಮಕ್ಳುಗಳು ಚೆನ್ನಾಗಿದ್ದಾರೆ.
ಹಾಂ ಹಾಂ ಹಾಂ. ಓಕೆ.
ಅದೇನಾಗುತ್ತೆ ಕಾಣ್ದಲೇ ನಡೆದಿರ್ತಕ್ಕಂಥ ಕೃತ್ಯಗಳು ಅವು.
ಹ್ಞೂ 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 ಹ್ಞೂ
ಇದೇನಾಗುತ್ತೆ, ನಮಗೇನೋ ಟೈಮ್ ಸರಿ ಇಲ್ಲ, ನಮ್ಗೆ ಆಚಾರ ಈ ಥರ ಆಗ್ತಾಯಿದೆ, ಇದು ಏನು ಮಾಡೋದು, ಇದನ್ನು ಯಾವ ರೀತಿ ನಾವು ಪರಿಹರಿಸ್ಕೊಬೇಕು ಅಂದಾಗ ಇವ್ರಿಗೆ ಗೊತ್ತಾಗಲ್ಲ.
ಹ್ಞೂ
ಅದು ಆಸ್ಪತ್ರೆಗೆ ಹೋಗ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಎಕ್ಸ್ಟ್ರಾ ತೆಗಿಸ್ತಾರೆ, ಎಲ್ಲ ಇ ಸಿ ಜಿ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಏನು ಮಾಡಿದ್ರು ಅದರಲ್ಲಿ ಏನಾಗುತ್ತೆ, ಮೂಳೆ ಸೌದಿದೆ, ವಯಸ್ಸಾಗಿದೆ ಅನ್ನೋ ಲೆಕ್ಕಾಚಾರಕ್ಕೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಇವ್ರ ಶರೀರದ ಅಂಗಾಂಗಗಳಲ್ಲಿ ಏನಾಗುತ್ತೆ, ಜೇಂಟ್ಗಳಲ್ಲಿ ಪ್ಲೇನ್ ಆಗ್ತಾ ಇರ್ತೈತಿ.
ಹ್ಞೂ
ಅವನೇನಾಗುತ್ತೆ ಮಾಂತ್ರಿಕ ಅನ್ನತಕ್ಕಂಥದ್ದು ಇವ್ರ ಶರೀರದಲ್ಲಿ ಏನಾಗುತ್ತೆ, ಒಂದು ಗೊಂಬೆ ರೂಪದಲ್ಲಿ ಮಾಡಿರ್ತಾನೆ.
ಹ್ಞೂ
ಒಂದು ಮೈದಾ ಹಿಟ್ಟಲ್ಲಿ ಆಗಿರ್ಬೋದು, ಒಂದು ಮಣ್ಣಲ್ಲಿ ಆಗಿರ್ಬೋದು, ಅದನ್ನೇನೈತೆ ಗೊಂಬೆ ರೂಪದಲ್ಲಿ ಮಾಡಿ ಯಾ ಈ ಹೃದಯದ ಭಾಗದಲ್ಲಿ ಏನೈತೆ ಅವ್ನು ಚುಚ್ಚುತ್ತಾ ಇದ್ದರೆ ಆ ಹೃದಯ ಭಾಗ ನೋವು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವನೇನೈತೆ ಆ ಗೊಂಬೆ ಕೈ ಹಿಂಗೆ ರೊಟೇಷನ್ ಮಾಡ್ದಂದ್ರೆ ಇವ್ರ ಕೈ ಅದೇ ಥರ ರೊಟೇಷನ್ ಆಗುತ್ತೆ.
ಸೊ ಇದು ತ ಪ್ರಯೋಗಗಳು,
ಈ ಪ್ರಯೋಗಗಳು. ಮತ್ತು ಅವ್ರು ಏನೈತೆ ಅವ್ರ ಗೊಂಬೆ ಹಿಡ್ಕೊಂಡು ಹಿಂಗೆ ತಲೆ ಅಲ್ಲಾಡ್ಸಿದ್ರೆ ಅವ್ರಿಗೆ ನೋಡಿರಿ ಸುಮ್ಮ ಚೆನ್ನಾಗಿರ್ತ ಮನ್ಸ ಸುಮ್ಮ ಸುಮ್ಮನೆ ತಲೆ ಹಿಂಗೆ ಅಲ್ಲಾಡಿಸ್ತಲೇ ಇರ್ತಾನೆ ಎಲ್ಲಿ ನಿಂತ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅಂಥ ಕ್ರಿಟಿಕಲ್ ವಿದ್ಯೆಗಳು ಅದನ್ನು ಪ್ರಯೋಗ ಮಾಡಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಇದ್ಕಿದಂಗೆ ಏನಾಗುತ್ತೆ, ಕೈಗಳು ವೈಬ್ರೇಷನ್ಗಳಾಗೋದು, ಆ ಈ ಥರ ಸಮಸ್ಯೆಗಳಿಗೆ ಇದನ್ನೇನೈತೆ ಇದು ಮೂಲ ಮಂತ್ರ.
ಹ್ಞೂ
ಇದು ಇದು ಅಮ್ಮನವ್ರ ಕಡೆಯಿಂದ ಇದು ನಮ್ಮ ಜ್ಞಾನ ಕೊಟ್ಟು ನಮ್ಮ ಜ್ಞಾನದಲ್ಲಿ ಇದು ಇದನ್ನು ಮಾಡೋದು.
ಹ್ಞೂ
ಯಾವುದೇ ಪುಸ್ತಕದಲ್ಲಿ ಆಗಲಿ ಯಾವುದೇ ವಿದ್ಯೆ ಅಲ್ಲ ಇದು.
ಓಕೆ.
ಹ್ಞೂ ಯಾರು ಗುರುಗಳ ಮುಖಾಂತರ ನನಗೆ ಅವರೇ ಗುರುಗಳು, ಅವರೇ ಇದು.
ಹಾಂ, ಶುರು ಮಾಡಿ ಗೋವಿಂದಣ್ಣ.
ಹ್ಞೂ ಬನ್ನಿ ಸರ್. ಹ್ಞೂ ಬಲಗಾಲ ಇಟ್ಬಿಟ್ಟು ಅದ್ರೊಳಗೆ ಕುಂತ್ಕೊಳ್ಳಿ. ಕುಕ್ರಗಾಲ ಕುಂತ್ಕೊಳಕಲ್ವ ಚಕ್ರ ಬಕ್ಲನ ನಿ ನಿಂತ್ಕೊಳ್ರಿ ಹಂಗೇನ, ಅದ್ರೊಳಗೆ ನಿಂತ್ಕೊಳ್ರಿ ಹಂಗೇನ ಹೋಗ್ಲಿ.
ಚೇರ್ ಮೇಲೆ.
ಎರಡು ಇನ್ನೂ ಹತ್ರಕ್ಕೆ ಸೆಂಟ್ರಿಗೆ ನಿಂತ್ಕೊಬೇಕು. ಹ್ಞೂ ಹಂಗೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತಿನ್ನ ಚ ಧೀಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯತಂ. ಓಂ ಯಂತ್ರಸ್ಯ ಮಂತ್ರಸ್ಯ ಓಂ ಸತ್ ಶೂದ್ರ ರಕ್ಷ ಶಕ್ತಿ ನಿರ್ಮಾಣ ಪ್ರಾಪ್ತಿರಸ್ತು. ಓಂ ಯಂತ್ರಸ್ಯ ಮಂತ್ರಸ್ಯ ಸಕಲ ದೋಷ ನಿವಾರಣೆ ಪ್ರಾಪ್ತಿರಸ್ತು. ನಿವಾರಣೆ ಪ್ರಾಪ್ತಿರಸ್ತು. ಓಂ ಪೂಜೆ.
ಲಕ್ಷ್ಮೀ ರೂಪೇಣ ಸಂಸ್ಥಿತಂ. ಇದೇ ಬಲಗೈಯಾಗ ನಿಮಗೆ ನೋವು ಇರೋದು ಇನ್ನೂ. ಇದೇ ಬಲಗೈಯಲ್ಲೇ ಜಾಸ್ತಿ ನೋವು ಕಾಣ್ತಾ ಇರೋದು ಇವ್ರಿಗೆ.
ಸೊ ಹಾಗಾಗಿ ಇದು ಕಟ್ಟು ಹೊಡೆದ್ರೂ ಒಂದು ಸ್ವಲ್ಪ ಒಂದು ಉಲ್ಟಾ ಒಂದು ಸೀದಾ ಬೀಳ್ತೈತೆ.
ಒಂದು ಉಲ್ಟಾ ಒಂದು ಸೀದಾ. ಇದು ಫಸ್ಟ್ನೇದು ಏನೈತೆ, ಈ ಶರೀರದಲ್ಲಿ ಏನೈತೆ ಇಲ್ಲಿಂದ ತಕ ಯಾವುದೇ ನೋವು ಇಲ್ಲ.
ಹಾಂ, ಓಕೆ.
ಬಲಗಡೆಯಲ್ಲಿ ಏನೈತೆ ಬಲಗಡೆಯಿಂದ ಪ್ರವೇಶ ಆಗಿರೋದು.
ಹಾಂ ಹಾಂ ಹಾಂ,
ಇವ್ರು ಕೇಳಿ ಬೇಕಾದ್ರೆ ಇದು ಬಲಗೈಯಲ್ಲಿ ಈ ರೊಟ್ಟೆಯಿಂದ ಇಲ್ಲಿ ನೋವು ಬರುತ್ತೆ ಅವ್ರಿಗೆ.
ಹೌದಾ? ಬಲಗೈ ನೋವಾ?
ಇನ್ನೂ ಮುಗಿಸೋಕ್ಕಾಗಲ್ಲ.
ಹಾಂ ಹಾಂ, ಬಲಗೈ ನೋವು. ಓಕೆ.
ಎರಡು ಕೈನೂ ನೋವೇ, ಸ್ವಲ್ಪ ಮೇಲೆ ನಡುವೆ
ಹ್ಞೂ, ಬಲಗೈ ಜಾಸ್ತಿ.
ಎತ್ತಕ್ಕೆ ಆಗಲ್ಲ.
ಹ್ಞೂ,
ಹ್ಞೂ, ಬ್ಯಾಕ್ ಸೈಡ್ ಕ್ಲಿಯರ್.
ಇದು ಕ್ಲಿಯರಾ? ಹ್ಞೂ, ಇನ್ನೂ ಐತೆ ಅದು. ಹ್ಞೂ, ಇನ್ನೂ ಐತೆ. ಹ್ಞೂ, ಕ್ಲಿಯರ್. ಹ್ಞೂ, ಇನ್ನೂ ಐತೆ. ಹ್ಞೂ, ಕ್ಲಿಯರ್. ಹ್ಞೂ ಹ್ಞೂ
ಹ್ಞೂ ಬಲಗಾಲ ಒಳಗೆ ಆಚೆ ಇಟ್ಕೊಂಡ್ಬಿಡಿ.
ಹ್ಞೂ ಬಲಗಾಲಿನಿಂದ ಆಚೆಗೆ ಬಲಗಾಲ್ ಬಲಗಾಲು.
ಬಲಗ ಬಲಗಾಲ್ದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಅಮ್ಮನ ಹತ್ರ ಹೋಗಿ ಇದು ಮಾಡ್ಕೊಳ್ಳಿ.
ಹ್ಞೂ ಇದು ಇವಾಗ ಅವ್ರಿಗೆ ಮೈಯಲ್ಲಿ ಇದ್ದಿದ್ದು ಕ್ಲಿಯರ್ ಆಯಿತು ಅಂತನಾ?
ಹ್ಞೂ ಇದು ಏನೈತೆ ಈಗ ಧೂಳು ಸಂಜೆನ ಅಷ್ಟರೊಳಗಣ ಒಂದು ಐದು ಆರು ಗಂಟೆ ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ ಇದು.
ಹಾಂ ಹಾಂ
ಅವ್ರ ಶರೀರದಾಗ ಏನೇ ಏನೇ ಮಾಂತ್ರಿಕ ಮಾಡಿದ್ರೆ ಅದು ಅವ್ರಿಗೆ ರಿವರ್ಸ್ ಆಗ್ತಾಯಿರ್ತದೆ. ಈಗ ಮೇನ್ಸಿಂದ ನಾವೇನು ವೈರ್ ಎಳ್ಕೊಂಡಿರ್ತೀವಿ, ವೈರ್ ಸೆಂಟ್ರಿಗೆ ಕಟ್ ಮಾಡಿದ್ರೆ ಕರೆಂಟ್ ಎಲ್ಲಿ ಪಾಸ್ ಆಗಲ್ಲ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಅದು ಜಾಯಿಂಟ್ ಮಾಡ್ಕೊಂಡ್ರೆ ಮಾತ್ರ ಕರೆಂಟ್ ಪಾಸ್ ಆಗುತ್ತೆ. ಅವ್ರು ಇಲ್ಲಿ ಏನೇ ಮಾಡ್ತಾಯಿದ್ರೆ ಅವ್ರಿಗೆ ಇವ್ರ ಮೇಲೆ ಅದು ಪ್ರಯೋಗ ಆಗ್ತಾಯಿರಲ್ಲ.
ಹ್ಞೂ ಸೊ ಹಂಗಾಗಿ ಇದು ಕ್ಲಿಯರ್ ಆಯ್ತು ಇಲ್ಲಿ.
ಇದು ಇದು ಕ್ಲಿಯರ್ ಆಯ್ತು ಅದು.
ಹ್ಞೂ
ಈಗ ಇದನ್ನೇನೈತೆ ಇದು ಯಾವುದೇ ಒಂದು ಅವ್ರ ಶರೀರದ ಅಂಗಾಂಗಗಳದ್ದು ಸಮಸ್ಯೆ ಕ್ಲಿಯರ್ ಕ್ಲಿಯರ್ ಆಗುತ್ತೆ,
ಹ್ಞೂ ಓಕೆ. ಸೊ ಇವಾಗ ಇನ್ನು ನೆಕ್ಸ್ಟ್ ಅವ್ರಿಗೆ ಈ ಥರದ್ದೊಂದು ಮಠ ಮಂತ್ರದ್ದು ದೋಷಗಳು ಕ್ಲಿಯರ್ ಆಗುತ್ತೆ.
ದೋಷಗಳು ಕ್ಲಿಯರ್ ಆಗುತ್ತೆ. ಮತ್ತು ಅವ್ರ ಜೀವದಲ್ಲಿ ಆಗ್ತಿದ್ದ ಅದನ್ನು ವೀಕ್ಷಿಸಿದ್ರೆ ಅದನ್ನು ಅವ್ರನ್ನೇ ಬಂದು ಸಂಜೆ ಹೊತ್ತು ಅವ್ರನ್ನ ಕರೆಯೋದು, ಅವ್ರನ್ನ ಕಪ್ಪು ನೆಳ್ಳಾಗಿ ಬಂದು ಹ್ಞೂ ಅವ್ರ ಹತ್ರ ಹೇಳ್ಕೊಂಡು ಸ್ವಲ್ಪ ಅವ್ರಿಗೇನೈತೆ ಈ ಮೂರು ದಿನದಿಂದಲೇ ನಾನು ಅದನ್ನು ಪರೀಕ್ಷೆ ಮಾಡಿದಾಗ ನಾನು ಅದನ್ನು ಅವತ್ತೇ ಅವ್ರನ್ನ ಏನೈತೆ ತಗೊಂಡೋಗೋ ಮಟ್ಟಕ್ಕಿತ್ತದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾವೇನೈತೆ ಅದನ್ನು ರಾತ್ರಿಯೆಲ್ಲ ಸಮಸ್ಯೆ ಪಟ್ಟು ಅದನ್ನು ಯಾವ ರೀತಿ ಮನೆ ಒಳಗೆ ಅದನ್ನು ಅವ್ರ ಮನೇಲೇ ಕಟ್ಟುವರ್ಸಿ ಹೋದ ಕಟ್ಟರ್ಸಿ ಸ್ವಲ್ಪ ಅವ್ರನ್ನ ಸ್ಟಡಿಯಾಗಿ ನಿಂತ್ಕೊಳೋ ಮಟ್ಟಕ್ಕಾಯಿತು.
ಹ್ಞೂ ಹ್ಞೂ
ಅವ್ರು ಇಷ್ಟು ಮಟ್ಟಿಗೆ ಅಲ್ಲಿ ಕುಂತ್ಕೊಳಕ್ಕೂ ನಿಂತ್ಕೊಳಕ್ಕೆ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಏನೈತೆ ಇಲ್ಲಿಗೆ ಅದನ್ನು ಸಂಪೂರ್ಣ ನಾವೇನೈತೆ ಇಲ್ಲಿ ತೆಗೆದು ಅಮ್ಮ ಇದನ್ನು ಪಾದಕ್ಕೆ ಅವ ಏನೈತೆ ಇಲ್ಲಿಂದ ದೇವರಿಂದನ ಈ ಮಂಡಲದಿಂದ ದೇವ್ರ ಪಾದಕ್ಕೆ ಹೋಗ್ಬಿಡ್ತದು.
ಹ್ಞೂ ಹ್ಞೂ ಓಕೆ.
ಈ ಇದರಲ್ಲಿ ಏನೈತೆ ಇದರಿಂದ ಆಚೆ ತಪ್ಪಿಸ್ಕೊಳಕ್ಕಾಗಲ್ಲ ಅದು.
ಹ್ಞೂ ಹ್ಞೂ
ಈಗ ಏನಾಗುತ್ತೆ ಒಂದು ಸೆಂಟ್ರಲ್ ಜೈಲ್ ಥರ ಇದು.
ಹ್ಞೂ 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 ಬಂಧನ.
ಅದು ಒಂದು ದೈವ ಶಕ್ತಿಗೆ ಏನೈತೆ ಎಂಥದ್ದು ಅದು ಅಧೀನ ಆಗಲೇಬೇಕದು.
ಹ್ಞೂ ಹ್ಞೂ
ಒಂದು ದೈವ ಅನ್ನತಕ್ಕದಕ್ಕೆ ಅದು ದೈವಿಗನ ದೊಡ್ಡದೇನಲ್ಲ ಅದು ಶಕ್ತಿ.
ಹ್ಞೂ ಹ್ಞೂ
ಆ ಥರಕ್ಕೆ ಇದನ್ನೇನೈತೆ ಅದೇ ಪ್ರಕಾರ ಅಮ್ಮ ಏನು ಜ್ಞಾನ ಕೊಟ್ಟಿದ್ರೆ ಆ ಜ್ಞಾನದಲ್ಲಿ ಇದನ್ನು ಸಮರ್ಸಿದ್ದೀವಿ.
ಹ್ಞೂ
ಅದನ್ನು ಏನೈತೆ ನಾಳೆ ಸಾಂಜ ಇವತ್ತು ಸಂಜೆ ಒಳಗೆ ನಾಳೆ ಮಾರ್ನಿಂಗ್ ಒಳಗೆ ಅವ್ರು ಕ್ಲಿಯರ್ ಆಗಿಬಿಡ್ತಾರೆ.
ಓಕೆ, ನೋಡೋಣ.
ಏನಿಲ್ಲ ಅದು ಅಂಥ ಸಮಸ್ಯೆ.
ಓಕೆ, ನಮಸ್ಕಾರ.
ನಮಸ್ತೆ ಅಣ್ಣ.